ಬಿಹಾರದಲ್ಲಿ ಈ ಬಾರಿ ಅಧಿಕಾರದ ಗದ್ದುಗೆಯನ್ನ ಯಾರು ಹಿಡಿತಾರೆ? ಮತ್ತೆ ನಿತೀಶ್ ಕುಮಾರ್ ಮತ್ತು ಎನ್ಡಿಎ ಅಧಿಕಾರಕ್ಕೆ ಬರುತ್ತೆ ಅಂತ ನಿನ್ನೆ ಮತ್ತು ಇವತ್ತು ಬಂದಿರುವ ಬಹುತೇಕ ಎಲ್ಲ ಎಕ್ಸಿಟ್ ಪೋಲ್ಗಳು ಹೇಳ್ತಾ ಇದೆ. ಎಲ್ಲ ಪೋಲ್ ಆಫ್ the pole ನಾವು ತಗೊಂಡ್ರೆ 140ರಿಂದ 160 ಸ್ಥಾನಗಳಲ್ಲಿ ಎನ್ಡಿಎ, ಆರ್ಜೆಡಿ, ಸಾರಿ ಕ್ಷಮಿಸಿ, ಜೆಡಿಯು, ಬಿಜೆಪಿ ಮತ್ತು ಚಿರಾಗ್ ಪಾಸ್ವಾನ್ ಪಕ್ಷ ಎಲ್ಲವೂ ಸೇರಿ ಎನ್ಡಿಎ ಅಧಿಕಾರಕ್ಕೆ ಬರುತ್ತೆ ಅಂತಾನೆ ಎಲ್ಲವೂ ಹೇಳ್ತಿದೆ. ಮತ್ತು ಈ ವಲಯದಲ್ಲಿ ಬಹಳ ಆತ್ಮವಿಶ್ವಾಸ ಕೂಡ ಇದೆ. ಮಹಿಳೆಯರು ನಮ್ಮ ಜೊತೆಗೆ ನಿಂತಿದ್ದಾರೆ ಅಂತ ಬಿಜೆಪಿ ಮತ್ತು ಜೆಡಿಯು ಹೇಳ್ತಾ ಇದೆ. ಕೆಲವು ಬದಲಾವಣೆಗಳಾಗಿದೆ. SIR ನಿಂದ ಹೊರಗಡೆ ಹೋದ್ರೂ ಕೂಡ ಈ ಬಾರಿ ವೋಟಿಂಗ್ ಪರ್ಸೆಂಟೇಜ್ 10% ರಿಂದ 15ರಷ್ಟು ಹೆಚ್ಚಾಗಿದೆ. ಮಹಿಳೆಯರು ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಬಂದು ವೋಟ್ ಮಾಡಿದ್ದಾರೆ. ಪುರುಷರಿಗಿಂತ 7.5%ರಷ್ಟು ಹೆಚ್ಚಿನ ಮಹಿಳೆಯರು ಬಂದು ವೋಟ್ ಮಾಡಿದ್ದಾರೆ. ಇದಕ್ಕೆ ಕಾರಣ 10,000 ನಿತೀಶ್ ಕುಮಾರ್ ಅವರು ಹಾಕಿರೋದು ಮತ್ತು ಅವರು ಮಹಿಳಾ ವಲಯದಲ್ಲಿ ಗುರುತಿಸಿಕೊಂಡಿರೋ ರೀತಿ ಅಂತ ಹೇಳಲಾಗ್ತಿದೆ. ಇನ್ನೊಂದು ಕಡೆಯಲ್ಲಿ ಮಹಾಗಠಬಂಧನ್ನಲ್ಲಿ ಸೀಟು ಹಂಚಿಕೆ ಸರಿಯಾಗಿ ಆಗದೆ ಇದ್ದಿದ್ದು ಮತ್ತು ಹೆಚ್ಚಿನ ಪ್ರಯತ್ನ ಆಗ್ತಾ ಇದ್ದಿದ್ದು ಅವರ ಹಿನ್ನಡೆಗೆ ಕಾರಣ ಆಗ್ಬೋದು ಅನ್ನೋ ವಿಶ್ಲೇಷಣೆಗಳಿದೆ. ಆದ್ರೆ ಇವ್ಯಾವುದನ್ನು ಕೂಡ ಮಹಾಗಠಬಂಧನ್ ನಾಯಕರು ಒಪ್ತಾ ಇಲ್ಲ. ತೇಜಸ್ವಿ ಯಾದವ್ ಆಗಿರ್ಬೋದು ಅಥವಾ ಕಾಂಗ್ರೆಸ್ ನಾಯಕರಾಗಿರ್ಬೋದು ಅಥವಾ ಮುಖೇಶ್ ಸಾಹಿನಿ ಆಗಿರ್ಬೋದು, ಉಪಮುಖ್ಯಮಂತ್ರಿ ಅಭ್ಯರ್ಥಿಯಾಗಿ ಅವರು ಮಹಾಗಠಬಂಧನ್ನಿಂದ ಘೋಷಣೆ ಆಗಿದ್ದಾರೆ. ಯಾರೂ ಈ ಎಕ್ಸಿಟ್ ಪೋಲ್ ಗಳನ್ನ ಒಪ್ಕೊಳ್ತಾ ಇಲ್ಲ. ಇದೆಲ್ಲವೂ ಸುಳ್ಳಾಗತ್ತೆ, ಮತದಾರರು ಬೇರೆಯೇ ನಿರ್ಣಯವನ್ನು ತೆಗೆದುಕೊಂಡಿದ್ದಾರೆ ಅನ್ನೋದು ಅವರ ವಾದ ಆಗಿದೆ. ಇದೆಲ್ಲದಕ್ಕೂ ಇನ್ನೊಂದ್ 2 ದಿನ ಕಾಯ್ಬೇಕು. 14ನೇ ತಾರೀಕು ಬಹುತೇಕ ಮಧ್ಯಾಹ್ನದ ಹೊತ್ತಿಗೆ ಈ ಬಾರಿ ಬಿಹಾರದ ಗದ್ದುಗೆಯನ್ನ ಯಾರು ಏರ್ತಾರೆ ಅನ್ನೋದು ಗೊತ್ತಾಗಲಿದೆ. ಹೆಚ್ಚಾಗಿರುವ ವೋಟಿಂಗ್ ಪರ್ಸೆಂಟೇಜ್ ಆಡಳಿತ ವಿರೋಧಿ ಅಲೇನಾ ಅಥವಾ ಮಹಿಳೆಯರಿಗೆ ಕೊಟ್ಟಿರುವಂತಹ ಈ ಒಂದು ಅವರ ಉದ್ಯೋಗವನ್ನ ಅವರಿಗೆ ಸ್ವ ಉದ್ಯೋಗ ಕೈಗೊಳ್ಳಬೇಕು ಅಂತ ಕೊಟ್ಟಿರುವ ನೀತಿ ಏನಿದೆ ಆ ನೀತಿಯ ಪರಿಣಾಮ ಅನ್ನೋದು ಗೊತ್ತಾಗುತ್ತೆ. ಈ ಬಗ್ಗೆ ತಮ್ಮ Point of View ನ ಹಂಚ್ಕೊಳ್ಳೋದಕ್ಕೆ ಹಿರಿಯ ಪತ್ರಕರ್ತರಾಗಿರುವ ಸುಭಾಷ್ ಹೂಗಾರ್ ಅವರು ನಮ್ಮ ಜೊತೆಗಿದ್ದಾರೆ. ನಮಸ್ಕಾರ.
ನಮಸ್ಕಾರ.
ಬಿಹಾರದ ಎಕ್ಸಿಟ್ ಪೋಲ್ ನಮ್ಗೆ ಈಗಾಗಲೇ ಸಿಕ್ಕಾಗಿದೆ. ಎಕ್ಸಿಟ್ ಪೋಲ್ ಎಕ್ಸಾಕ್ಟ್ ಪೋಲ್ ಅಲ್ಲ ಅಂತ ಎಲ್ರು ಹೇಳ್ತಾರೆ, ಆದ್ರೆ ಅದು ಒಂದು ಇಂಡಿಕೇಶನ್ ಅಂತೂ, ಒಂದು ಸೂಚನೆಯನ್ನಂತೂ ಕೊಡತ್ತೆ ಒಂದು ಕಡೆಗೆ ಅನ್ನೋದಿದೆ. ಈ ಎಕ್ಸಿಟ್ ಪೋಲ್ ನ ತಾವು ಹೇಗ್ ನೋಡ್ತೀರಿ? ಈಗಲೂ ಕೂಡ ಮಹಾಗಠಬಂಧನ್ ನಾಯಕರು ವಿಶ್ವಾಸದಲ್ಲಿ ಇರೋದ್ರ ಹಿಂದೆ ಏನಾದ್ರೂ ಕಾರಣಗಳಿದೆ ಅಂತ ಅನ್ಸತ್ತ ತಮ್ಗೆ, ತಮ್ಮ Point of View?
Okay Manjula, ಈಗ ಎಕ್ಸಿಟ್ ಪೋಲ್ ಬಗ್ಗೆ ಇಡೀ ದೇಶದೊಳಗಡೆ ಹಿಂದೆಂದೂ ಇರಲಾರ್ದಷ್ಟು ಬಹಳ ಜೋರಾಗಿ ಚರ್ಚೆ ನಡೀತಾ ಇದೆ. ನಿನ್ನೆ ಎರಡನೇ ಹಂತದ ಮತದಾನ ಮುಗಿದ ನಂತರ ಎಕ್ಸಿಟ್ ಪೋಲ್ ಬಂದಿವೆ. ಬಹುತೇಕ ಎಲ್ಲ ಎಕ್ಸಿಟ್ ಪೋಲ್ಗಳು ಕೂಡ NDAಗೆ ಬಹಳ ಸ್ಪಷ್ಟವಾದಂಥ ಭರ್ಜರಿಯಾದಂಥ ಬಹುಮತವನ್ನು ಕೊಟ್ಟಿವೆ. ಮತ್ತೆ ಒಂದು 150 160 ಸ್ಥಾನಗಳನ್ನು ಗೆದ್ದು NDA ಅಧಿಕಾರಕ್ಕೆ ಬರ್ತದೆ, JDU number 1 party ಆಗಿರ್ತದೆ ಅಂತ ಬಹುತೇಕ ಎಕ್ಸಿಟ್ ಪೋಲ್ಗಳು ಹೇಳ್ತಾ ಇದ್ದಾವೆ. ಆದರೆ ಸಹಜವಾಗಿಯೇ ಅದ್ರ ಬಗ್ಗೆ ಕೆಲವು ಪ್ರಶ್ನೆಗಳಿವೆ, ಬಹಳಷ್ಟು ಸಂಶಯಗಳಿವೆ. ಕಾರಣ ಏನು ಅಂತಂದ್ರೆ, ಈ ಎಕ್ಸಿಟ್ ಪೋಲ್ಗಳ ಒಂದು ಟ್ರ್ಯಾಕ್ ರೆಕಾರ್ಡು, ನಾವು ಎಲ್ಲ ಪೊಲಿಟಿಕಲ್ ಪಾರ್ಟಿಗಳ ಸ್ಟ್ರೈಕ್ ರೇಟ್ ಬಗ್ಗೆ ಚರ್ಚೆಯನ್ನ ಮಾಡ್ತಾ ಇದ್ದೀವಿ. ಎಕ್ಸಿಟ್ ಪೋಲ್ಗಳ ಸ್ಟ್ರೈಕ್ ರೇಟ್ ಏನಾಗಿದೆ ಇತ್ತೀಚಿನ ಈ ಕೆಲವು ವರ್ಷಗಳ ಹಿಂದೆ ನಡೆದಂತ ಬಹಳಷ್ಟು ಚುನಾವಣೆಗಳಲ್ಲಿ ಎಕ್ಸಿಟ್ ಪೋಲ್ಗಳು ಏನಾಗಿವೆ ಅಂತ ನೋಡಿದಾಗ, ಬಹಳಷ್ಟು ಸಂದರ್ಭಗಳಲ್ಲಿ ಎಕ್ಸಿಟ್ ಪೋಲ್ಗಿಂತನೂ ವ್ಯತಿರಿಕ್ತವಾದಂಥ ಫಲಿತಾಂಶ ಬಂದಿರುವಂತ ಒಂದು ಉದಾಹರಣೆ ಇದೆ. ಎಕ್ಸಿಟ್ ಪೋಲ್ ರೀತಿ ಒಳಗಡೆ ಫಲಿತಾಂಶ ಬಂದಂತ ಉದಾಹರಣೆನೂ ಕೂಡ ಇದೆ. ಅದೇ ಕಾರಣಕ್ಕೆ ನಾನು ನಿನ್ನೆ ಎಕ್ಸಿಟ್ ಪೋಲು ಸರಿ ಅಥವಾ ತಪ್ಪು ಅಂತಾಗ್ಲಿ, ಅದನ್ನ ಡಿನೈ ಮಾಡುವುದಾಗ್ಲಿ ಅಥವಾ ಅದನ್ನ ಒಪ್ಕೊಳ್ಳೋದಾಗ್ಲಿ ಏನೂ ಮಾಡ್ತಾ ಇಲ್ಲ. ಆದ್ರೆ ಒಂದೇ ಒಂದು ಪ್ರಶ್ನೆ ಏನಂದ್ರೆ, ಈ ಎಕ್ಸಿಟ್ ಪೋಲ್ಗಳು ಇತ್ತೀಚಿನ ವರ್ಷಗಳಲ್ಲಿ ನಮ್ಮ ದೇಶದೊಳಗಡೆ ಅವುಗಳ ಹಾವಳಿ ಬಹಳ ಜಾಸ್ತಿ ಆಗಿದೆ. ನೀವು ಒಂದು 10, 15, 20 ವರ್ಷಗಳ ಹಿಂದೆ ನೋಡಿದ್ರೆ ದೇಶದೊಳಗಡೆ ಕೆಲವೇ ಕೆಲವು ಏಜೆನ್ಸಿಗಳು ಈ ತರದ ಒಂದು ಪೋಲ್ ಸರ್ವೆಗಳನ್ನ ಎಲ್ಲ ಮಾಡ್ತಾ ಇದ್ರು. ಆದ್ರೆ ಕಳೆದ ಕೆಲವು ಚುನಾವಣೆಗಳನ್ನ ನೋಡಿದಾಗ ಎಕ್ಸಿಟ್ ಪೋಲ್ ಮಾಡುವಂತ ಅಥವಾ ಪ್ರೀ ಪೋಲ್ ಮಾಡುವಂತ ಏಜೆನ್ಸಿಗಳ ಸಂಖ್ಯೆ ಬಹಳ ಜಾಸ್ತಿ ಆಗಿದೆ. ನಾಯಿ ಕೊಡೆಗಳ ರೀತಿ ಒಳಗಡೆ ಅವು ಹುಟ್ಕೊಂಡಿವೆ. ಬಹಳಷ್ಟು ಸಂಸ್ಥೆಗಳಿಗೆ ಅವುಗಳಿಗೆ ಒಂದು ಇತಿಹಾಸ ಇಲ್ಲ. ಅವುಗಳು ಏನೋ ಚುನಾವಣೆ ಸಂದರ್ಭದಲ್ಲಿ ಮಾತ್ರ ಹುಟ್ಕೊಂಡು ಚುನಾವಣೆ ಮುಗಿದ ನಂತರ ಸತ್ತು ಹೋಗುವ ಸಂಸ್ಥೆಗಳ ರೀತಿ ಒಳಗಡೆ ಬಹಳಷ್ಟು ಅನಿಸ್ತಾ ಇದ್ದಾವೆ. ಕೇವಲ ಚುನಾವಣಾ ಸಂದರ್ಭಗಳಲ್ಲಿ ದುಡ್ಡು ಮಾಡ್ಲಿಕ್ಕೋಸ್ಕರ ಈ ತರಹದ ಒಂದು ಏಜೆನ್ಸಿಗಳನ್ನ ಮಾಡಿಕೊಂಡು ಕೂಡ ಕೆಲವರು ಮಾಡ್ತಾ ಇರ್ಬೋದು ಅನ್ನುವ ಸಂಶಯಗಳು ಕೂಡ ಬಹಳಷ್ಟು ಇವೆ. ಇದು ಕೇವಲ ನಾನು ನಿನ್ನೆಯ ಎಕ್ಸಿಟ್ ಪೋಲ್ಗೆ ಸೀಮಿತವಾಗಿ ಮಾತಾಡ್ತಾ ಇಲ್ಲ. ನೀವು ಬಹಳಷ್ಟು ಈ ಹಿಂದಿನ ಎಕ್ಸಿಟ್ ಪೋಲ್ಗಳನ್ನ ನಾವು ನೋಡಿದಾಗ್ಲೂ ಕೂಡ ಎಕ್ಸಿಟ್ ಪೋಲ್ ಯಾವ ಪಕ್ಷದ ಪರವಾಗಿ ಫಲಿತಾಂಶವನ್ನು ಕೊಟ್ಟಿರ್ತದೋ ಅವರು ಅದನ್ನ ಒಪ್ಕೊಂಡ್ರೆ ಅದರ ವಿರೋಧಿಗಳು ಅದನ್ನ ಒಪ್ಕೊಳ್ಳೋದಿಲ್ಲ. ಬಿಜೆಪಿಗೆ ಅಧಿಕಾರ ಕೊಟ್ರೆ ಎಕ್ಸಿಟ್ ಪೋಲ್ ಒಳಗಡೆ ಬಿಜೆಪಿ ಅವರು ಒಪ್ಕೋತಾರೆ, ಉಳಿದವರು ಟೀಕೆ ಮಾಡ್ತಾರೆ. ಆದ್ರೆ ಎಷ್ಟೋ ಕಡೆಗಳಲ್ಲಿ ಬಿಜೆಪಿಗೆ ಅಧಿಕಾರ ಕೊಡದಿದ್ದಾಗ ಬಿಜೆಪಿ ನಾಯಕರು ಎಕ್ಸಿಟ್ ಪೋಲ್ಗಳನ್ನ ನಾವು ಒಪ್ಪೋದಿಲ್ಲ ಅಂತ ಹೇಳಿರುವಂತ ಉದಾಹರಣೆಗಳು ಕೂಡ ಬೇಕಾದಷ್ಟಿವೆ. ಅದು ತಮ್ಮ ತಮ್ಮ ಅನುಕೂಲಕ್ಕೆ ತಕ್ಕಂಗೆ ಎರಡು ಪಾರ್ಟಿಯವರು, ಎರಡು ಮೈತ್ರಿಕೂಟಗಳವರು ಕೂಡ ಮಾಡ್ತಾರೆ. ಇದು ಸಹಜವಾದಂತ ಒಂದು ವಿಚಾರ. ಆದ್ರೆ ಈ ಎಕ್ಸಿಟ್ ಪೋಲ್ಗಳ ಕ್ರೆಡಿಬಿಲಿಟಿಯೇ ಒಂದು ದೊಡ್ಡ ಪ್ರಶ್ನಾರ್ಥಕ ಚಿಹ್ನೆ. ಈಗ ಅವುಗಳ ಕ್ರೆಡಿಬಿಲಿಟಿ ಮೇಲೆ, ವಿಶ್ವಾಸಾರ್ಹತೆ ಮೇಲೆ ಒಂದು ಬಹಳ ದೊಡ್ಡ ಪ್ರಶ್ನಾರ್ಥಕ ಚಿಹ್ನೆ ಈಗ ಮೂಡಿದೆ. ನಾನು ಒಂದು ಉದಾಹರಣೆಯನ್ನ ಹೇಳ್ತೀನಿ. ಈಗ ನಾವು ಬಿಹಾರಕ್ಕೆ ಸಂಬಂಧಪಟ್ಟಂತೆಯೇ ಮಾತಾಡೋದಾದ್ರೆ, ಬಿಹಾರದೊಳಗಡೆ ಎರಡು ಹಂತದ ಮತದಾನದೊಳಗಡೆ 4,98,65,150 ಜನ ಮತವನ್ನ ಚಲಾವಣೆ ಮಾಡಿದ್ದಾರೆ. ಅಂದ್ರೆ ಅಂದಾಜು ಸುಮಾರು 5 ಕೋಟಿ ಜನ ಮತವನ್ನ ಚಲಾವಣೆ ಮಾಡಿದ್ದಾರೆ. ಈ 5 ಕೋಟಿ ಜನರು ಮತ ಹಾಕಿರ್ಬೇಕಾದ್ರೆ ಒಂದೇ 1% ಅಂತ ನಾವು ಲೆಕ್ಕ ತಗೊಂಡ್ರು ಕೂಡ 5 ಲಕ್ಷ ಜನ ಆಗ್ತಾರೆ. ಈ ಎಕ್ಸಿಟ್ ಪೋಲ್ ಅನ್ನ ನಡೆಸಿರುವಂತಹ ಸಂಸ್ಥೆಗಳು ಎಷ್ಟು ಜನ ಮತದಾರರನ್ನ ಸಂದರ್ಶನ ಮಾಡಿರ್ತವೆ?
ಓಕೆ ಹೂಗರ್ ಅವ್ರೆ, ನೀವ್ ಹೇಳ್ತಾ ಇರೋದು ಅದೆಲ್ಲವೂ ಮ್ಯಾಟರ್ ಆಗುತ್ತೆ.
5 ಲಕ್ಷ.
ಈಗ ಸ್ಯಾಂಪಲ್ ಸೈಜ್ ಎಷ್ಟು ತಗೊಂಡಿದ್ದಾರೆ, ಅವ್ರ ಕಟ್ ಆಫ್ ಟೈಮಿಂಗ್ಸ್ ಅನ್ನ ಎಷ್ಟೊತ್ತಿಗೆ ಇಟ್ಕೊಂಡಿದ್ದಾರೆ. ಈಗ 6 ಗಂಟೆಗೆ ಎರಡನೇ ಹಂತದ ಮತದಾನ ಮುಗಿಯತ್ತೆ ಅಂತ ಅಂದ್ರೆ ಕೆಲವು ಏಜೆನ್ಸಿಗಳು 3 ಗಂಟೆಗೆ ಇಟ್ಕೊಂಡಿರ್ತಾರೆ, ಕೆಲವು ಏಜೆನ್ಸಿಗಳು 4 ಗಂಟೆಗೆ ಇಟ್ಕೊಂಡಿರ್ತಾರೆ, ಅದೆಲ್ಲ ಸರಿ. ಮತ್ತೆ ಅವರು ಕೊಡೋ ಎಡ್ಜ್ ಇದೆಯಲ್ಲ, ಈಗ 130ರಿಂದ 160 ಅಂತಂದ್ರೆ ಅಲ್ಲಿ 30 ಸಂಖ್ಯೆ ಇದೆ, ಅದು ಬಹಳ ದೊಡ್ಡ ಸಂಖ್ಯೆ ಆಗತ್ತೆ ಎಡ್ಜ್. ಇವೆಲ್ಲವೂ ಪ್ರಶ್ನೆ. ಆದ್ರೆ ಒಂದ್ ಇಂಡಿಕೇಶನ್ ಅಂತೂ ಸಿಗತ್ತೆ, ಎಕ್ಸೆಪ್ಟ್ ಕೆಲವು ಎಕ್ಸಿಟ್ ಪೋಲ್ ಬಿಟ್ರೆ. ಈಗ ಹರಿಯಾಣದಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬರುತ್ತೆ ಅಂತ ಹೇಳಿದ್ರು, ಅದು ಸಂಪೂರ್ಣ ಉಲ್ಟಾ ಆಗಿತ್ತು. ಈ ತರದ್ದು ಬಿಟ್ರೆ ಈಗ 2024 ಎಲೆಕ್ಷನ್ ಅಲ್ಲೂ ಕೂಡ 400 ದಾಟತ್ತೆ ಅಂತ ಹೇಳಿತ್ತು, ಬಟ್ ಸಿಂಗಲ್ ಲಾರ್ಜೆಸ್ಟ್ ಪಾರ್ಟಿಯಾಗಿ ಬಿಜೆಪಿನೇ ಬಂತು, 243 ಪಡ್ಕೊಳ್ತು. ಒಂದು ಇಂಡಿಕೇಶನ್ ಸಿಗತ್ತಾ, ಯಾರ ಅಧಿಕಾರಕ್ಕೆ ಹತ್ರ ಆಗ್ಬೋದು ಅನ್ನೋದಾದ್ರೂ ಸಿಗತ್ತಾ? ಅದನ್ನ ಇಲ್ಲೂ ಅಪ್ಲೈ ಮಾಡ್ಬೋದಾ?
ಹೌದೌದು, ಒಂದು ಎಕ್ಸಿಟ್ ಪೋಲ್ಗಳು ಆಕ್ಚುಲಿ ಒಂದು ಇಂಡಿಕೇಶನ್ ಅನ್ನ ಕೊಡ್ತವೆ. ಆದ್ರೆ ಆ ಎಕ್ಸಿಟ್ ಪೋಲ್ಗಳು ಎಷ್ಟು ಸೈಂಟಿಫಿಕ್ ಆಗಿ ನಡೆದಿರ್ತವೆ, ಅವ ಮೆಥಡಾಲಜಿ ಏನು, ಸ್ಯಾಂಪಲ್ ಸೈಜ್ ಏನು, ಮತ್ತು ಬಹಳಷ್ಟು ಕೆಟಗರಿಯ ವೋಟರ್ಸ್ ಇರ್ತಾರೆ. ಬಹಳಷ್ಟು ಕೆಟಗರಿ, ನಾನು ಹೇಳಿದೆ 1% ಅಂದ್ರೆ 5 ಲಕ್ಷ ಆಗ್ತಾರೆ. ಇವರು 10-20 ಸಾವಿರ ಒಂದು ಮತದಾರರ ಸಂದರ್ಶನ ಮಾಡಿರ್ತಾರೆ. ನೀವು 10-20 ಸಾವಿರ ಜನ ಮತದಾರರನ್ನ 243 ಕ್ಷೇತ್ರಗಳೊಳಗಡೆ ನೀವು ಹಾಕಿದ್ರೆ ಒಂದೊಂದು ಕ್ಷೇತ್ರಕ್ಕೆ 100-200 ಜನ ಕೂಡ ಬರಲ್ಲ. ಆ 100-200 ಜನರೊಳಗಡೆ ನೀವು ಮಹಿಳಾ ಮತದಾರರ ಅಭಿಪ್ರಾಯ ಏನಾಗಿದೆ, ಯುವಕರ ಅಭಿಪ್ರಾಯ ಏನಾಗಿದೆ, ರೈತರ ಅಭಿಪ್ರಾಯ ಏನಾಗಿದೆ, ಬಡವರು ಅವರ ಅಭಿಪ್ರಾಯ ಏನಾಗಿದೆ, ಶ್ರೀಮಂತ ವರ್ಗದವರ ಅಭಿಪ್ರಾಯ ಏನಾಗಿದೆ, ದಲಿತರ ಅಭಿಪ್ರಾಯ ಏನಾಗಿದೆ, ಮೇಲ್ವರ್ಗದವರ ಅಭಿಪ್ರಾಯ, ಇದು ಬಹಳಷ್ಟು ಕೆಟಗರಿ ಇದೆ. ಈ ಎಲ್ಲವನ್ನೂ ಕೂಡ ಅವರು ಅಷ್ಟೊಂದು ಸೈಂಟಿಫಿಕ್ ಆಗಿ ಮಾಡ್ತಾ ಇದ್ದಾರೆ ಅಂತ ಇತ್ತೀಚಿನ ಬಹಳಷ್ಟು ಚುನಾವಣೆಗಳನ್ನ ನೋಡಿದ್ರೆ ಅನ್ಸೋದಿಲ್ಲ. ಯಾರು ಕೂಡ ಮತಗಟ್ಟೆ ಸಮೀಕ್ಷೆಗಳ ವಿರುದ್ಧ ಇಲ್ಲ. ಆದ್ರೆ ಮತಗಟ್ಟೆ ಸಮೀಕ್ಷೆಗಳ ಅವುಗಳ ಪ್ರಾಮಾಣಿಕತೆ, ಅವುಗಳ ಮೆಥಡಾಲಜಿ, ಅವು ಸೈಂಟಿಫಿಕ್ ಆಗಿ ನಡೆಸ್ತಾರೋ ಇಲ್ಲೋ, ಅವ್ರ ಉದ್ದೇಶ ಏನು, ಕೇವಲ ಹಣ ಮಾಡುವುದು ಮಾತ್ರ ಉದ್ದೇಶನೋ ಏನೋ, ಯಾರು ಪರವಾಗಿದ್ದಾರೆ ಯಾರು ವಿರುದ್ಧವಾಗಿದ್ದಾರೆ ಅನ್ನೋದನ್ನ ಬಿಟ್ಬಿಡೋಣ ನಾವು.
ಓಕೆ.
ಯಾಕಂದ್ರೆ ಯಾರು ಅಧಿಕಾರದೊಳಗಿರ್ತಾರೋ ಅವರು ಈ ತರಹದ ಒಂದು ಸಮೀಕ್ಷೆಗಳನ್ನ ತಮ್ಮ ಪರವಾಗಿ ಮಾಡಿಸ್ಕೊಳ್ಳೋ ಪ್ರಯತ್ನವನ್ನ ಮಾಡಬಹುದು.
ಹೌದು,
ಅದೆಲ್ಲದಕ್ಕಿಂತ ಹೆಚ್ಚಾಗಿ ಒಬ್ಬ ಎಕ್ಸಿಟ್ ಪೋಲ್ ಕ್ರೆಡಿಬಿಲಿಟಿ ಉಳಿಸ್ಕೊಳ್ಳಿಕ್ಕೆ ಆ ಎಕ್ಸಿಟ್ ಪೋಲ್ ನಡೆಸುವಂತ ಸಂಸ್ಥೆಗಳು ಎಷ್ಟು ಪ್ರಯತ್ನವನ್ನ ಮಾಡ್ತಾ ಇದ್ದಾವೆ ಅನ್ನೋದು ಬಹಳ ದೊಡ್ಡ ಪ್ರಶ್ನೆ ಆಗಿದೆ.
ನಿಜ. ಆದ್ರೆ ಈಗ ಎದುರಿರುವಂತ ಡೇಟಾವನ್ನ ಇಟ್ಕೊಂಡ್ ಮಾತಾಡೋದಾದ್ರೆ, ಈ ಎಕ್ಸಿಟ್ ಪೋಲ್ ಡೇಟಾನ ಇಟ್ಕೊಂಡ್ ಮಾತಾಡೋದಾದ್ರೆ ಪ್ರಮುಖವಾಗಿ ಎರಡು ಅಂಶಗಳನ್ನ ಪ್ರಸ್ತಾಪ ಮಾಡ್ತಿದ್ದಾರೆ. ಒಂದೇನು ಅಂತ ಅಂದ್ರೆ ಮೈಗ್ರೆಂಟ್ಸ್ ಮತ್ತು ಮಹಿಳೆಯರು ಇಬ್ಬರು ಕೂಡ JDU, ಅದರಲ್ಲೂ NDA ಅಂತಂದ್ರೆ JDU ಪರವಾಗಿ ನಿಂತಿದ್ದಾರೆ. ಮತ್ತು ನಿತೀಶ್ ಕುಮಾರ್ ಅವರನ್ನ ಮುಖ್ಯಮಂತ್ರಿ ಅಭ್ಯರ್ಥಿಯಾಗಿ ಘೋಷಣೆ ಮಾಡದ ಕಾರಣಕ್ಕಾಗಿ ಮತ್ತು ಈ ಚುನಾವಣೆ ಬಹುತೇಕ ಅವರ ಒಂದ್ ಎರಾ ಮುಗಿದು ಹೋಗುತ್ತೆ ನಿತೀಶ್ ಕುಮಾರ್ದು, ಹಾಗಾಗಿ ಅವರ ಪರವಾಗಿ ವೋಟ್ ಬಿದ್ದಿದೆ. ಮಹಿಳೆಯರ ವೋಟ್ ಪರ್ಸೆಂಟೇಜ್ ಹೆಚ್ಚಾಗಿರೋದು, ಮೈಗ್ರೆಂಟ್ಸ್ SIR ಕಾರಣಕ್ಕಾಗಿ ನಮ್ಮ ವೋಟ್ ಇದೆಯಾ ಇಲ್ಲ ಅಂತ ನೋಡೋದಕ್ಕೂ ಬಂದಿದ್ದಾರೆ ಅಂತ. ಈ ಎರಡು ಅಂಶಗಳು ಪ್ರಮುಖವಾಗಿ ಪರಿಣಾಮ ಬೀರಿದೆ ಅಂತ ತಮ್ಗೆ ಅನ್ಸುತ್ತಾ? ನಾನು ಆಗ್ಲೇ ಕೇಳಿದೆ, ಮಹಾಗಠಬಂಧನ್ ನಾಯಕರು ಈಗ್ಲೂ ವಿಶ್ವಾಸದಲ್ಲಿದ್ದಾರೆ ಅಂತ, ಅದ್ರಲ್ಲಿ ಏನಾದ್ರೂ ಅರ್ಥ ಇದೆ, ಆಧಾರ ಇದೆ ಅಂತ ಅವ್ರ ವಿಶ್ವಾಸ ಇದ್ದೇ ಇರತ್ತೆ. ನಿಮಗೆ ಏನ್ ಅನ್ಸುತ್ತೆ?
ಇಲ್ಲ, ಈ ನಾವೊಂದು ಪರ್ಸೆಪ್ಷನ್ ಅನ್ನ ಮಾಡ್ಕೊಂಡಿರ್ತೀವಿ ನಾವೆಲ್ಲರೂ ಕೂಡ. ಪರ್ಸೆಪ್ಷನ್ ಏನಪ್ಪಾ ಅಂತಂದ್ರೆ, ಮಹಿಳಾ ಮತದಾರರು ನಿತೀಶ್ ಕುಮಾರ್ ಅವರ ಪರವಾಗಿ ಇದ್ದಾರೆ, ಮುಸ್ಲಿಂ ಮತ್ತು ಯಾದವ್ ಸಮುದಾಯದವರು RJD ಪರವಾಗಿದ್ದಾರೆ, ಅಲ್ಲಿ ಮೇಲ್ವರ್ಗದ ಎಲ್ಲ ಮತದಾರರು ಬಿಜೆಪಿ ಪರವಾಗಿ ಇದ್ದಾರೆ. ಈ ತರಹದ ಒಂದು ಪರ್ಸೆಪ್ಷನ್ ಇರ್ತವೆ. ಈ ಪರ್ಸೆಪ್ಷನ್ ನಿಜ, ಆದ್ರೆ 100% ನಿಜ ಇರೋದಿಲ್ಲ. ಎಲ್ಲಾ ಮಹಿಳಾ ಮತದಾರರು ಕೂಡ ನಿತೀಶ್ ಕುಮಾರ್ ಅವರ ಪರವಾಗಿದ್ದಾರೆ ಅಂತ ಇರೋದಿಲ್ಲ. ಮಹಿಳಾ ಮತದಾರರು ಹೆಚ್ಚಿನ ಪ್ರಮಾಣದೊಳಗಡೆ ನಿತೀಶ್ ಕುಮಾರ್ ಅವರನ್ನ ಬೆಂಬಲಿಸ್ತಾರೆ. ಅದಕ್ಕೆ ಕಾರಣ ಇದೆ. ನಿತೀಶ್ ಕುಮಾರ್ ಅವರು ತಮ್ಮ ಅಧಿಕಾರಾವಧಿಯೊಳಗಡೆ ಮಹಿಳೆಯರಿಗೆ ಅನುಕೂಲ ಆಗುವಂತ ಬಹಳಷ್ಟು ಅವರು ಕಾರ್ಯಕ್ರಮಗಳನ್ನ ಅಲ್ಲಿ ಕೊಟ್ಟಿದ್ದಾರೆ. ಮಹಿಳೆಯರಿಗೆ ಪಂಚಾಯಿತಿಗಳಲ್ಲಿ 50% ರಿಸರ್ವೇಶನ್ ಅನ್ನ ಕೊಟ್ಟಿದ್ದಾರೆ. ಅವರು ವಿದ್ಯಾರ್ಥಿನಿಯರಿಗೆ ಸೈಕಲ್ಗಳನ್ನ ಕೊಟ್ಟಿದ್ದಾರೆ. ಅವರು ಎಲ್ಲದಕ್ಕಿಂತ ಹೆಚ್ಚಾಗಿ ಬಿಹಾರದೊಳಗಡೆ ಸಾರಾಯಿ ನಿಷೇಧ ಮಾಡಿರೋದು ಕೂಡ ಮಹಿಳೆಯರು ಅವ್ರ ಪರವಾಗಿ ಹೆಚ್ಚಿಗೆ ಇರೋದಕ್ಕೆ ಕಾರಣ ಅಂತ ಹೇಳಲಾಗ್ತದೆ. ಬಟ್ ಇದೆಲ್ಲವನ್ನು ಹೇಳಿದ ಮೇಲೇನೂ ಕೂಡ ನೀವು 2020ರ ವಿಧಾನಸಭೆ ಚುನಾವಣೆ ಒಳಗಿನ ಒಂದು ಡೇಟಾ, CSDS ನ ಒಂದು ಡೇಟಾ ತಗೊಂಡು ನಾವು ನೋಡಿದ್ರೆ, ಮಹಿಳೆಯರ ಮತದಾರರು, ಮಹಿಳಾ ಮತದಾರರು ಎಷ್ಟು ಪರ್ಸೆಂಟ್ ಜನ JDUಗೆ ವೋಟ್ ಹಾಕಿದ್ರು, ಎಷ್ಟು ಪರ್ಸೆಂಟ್ ಜನ RJDಗೆ ವೋಟ್ ಹಾಕಿದ್ರು ಅಂತ ನೋಡಿದ್ರೆ ಕೇವಲ 1% ಡಿಫ್ರೆನ್ಸ್ ಇದೆ. 2020 ಅಸೆಂಬ್ಲಿ ಎಲೆಕ್ಷನ್ ನ CSD data ನೋಡಿದ್ರೆ 38% ಆಫ್ ವಿಮೆನ್ ವೋಟರ್ JDಗೆ ವೋಟ್ ಹಾಕಿದ್ರೆ 37% RJDಗೆ ವೋಟ್ ಹಾಕಿದ್ರು ಅಂತ. ಈಗ ಯಾಕಂದ್ರೆ ನಾವು ಯಾರನ್ನೂ ಕೂಡ ಒಂದು ಬ್ಲಾಂಕೆಟ್ ಆಗಿ ಮಹಿಳೆಯರು ಅಂದ್ರೆ ನಿತೀಶ್ ಪರವಾಗಿ ಅಂತ ಹೇಳಿಕ್ಕಾಗಲ್ಲ. ಯಾಕಂದ್ರೆ ಮಹಿಳೆ ಅಂದ್ರೆ ಅವ್ರು ಯಾವ ಮಹಿಳೆ, ಅದು ಯಾದವ ಮಹಿಳೆನೋ, ಮುಸ್ಲಿಂ ಮಹಿಳೆನೋ, ದಲಿತ ಮಹಿಳೆನೋ, ಇದೆಲ್ಲವೂ ಕೂಡ ಲೆಕ್ಕಕ್ಕೆ ಬರ್ತದೆ. ಒಬ್ಬ ಯುವಕ ಅಂತಂದ್ರೆ ಆ ಯುವಕ ಅವನು ಮೇಲ್ವರ್ಗದ ಯುವಕನೂ ಆಗಿರ್ಬೋದು. ಯುವಕ ಅಂದ ತಕ್ಷಣ ಎಲ್ಲಾ ಯುವಕರು ತೇಜಸ್ವಿ ಯಾದವ್ ಪರವಾಗಿದ್ದಾರೆ, ಅವರು ಉದ್ಯೋಗದ ಭರವಸೆಯನ್ನು ಕೊಟ್ಟಿರೋದ್ರಿಂದ ಯುವ ಸಮೂಹ ಇವತ್ತು ತೇಜಸ್ವಿ ಯಾದವ್ ಅವರ ಪರವಾಗಿದೆ ಅಂತ ಹೇಳಕ್ಕಾಗಲ್ಲ. ಆ ಯುವಕರು ಯಾರು, ಅವ್ರು ಯಾವ ಕಮ್ಯುನಿಟಿ ಸೇರಿದವರು, ಯಾವ ರಿಲಿಜನ್ ಸೇರಿದವರು, ಅವರ ಎಕನಾಮಿಕ್ ಯಾವ ಇನ್ಕಮ್ ಗ್ರೂಪ್ಗೆ ಸೇರಿದಂತವ್ರು ಅವರು, ಈಗೆಲ್ಲವೂ ಕೂಡ ಪ್ರಶ್ನೆ ಆಗುತ್ತೆ. See, this is a very meticulous, ಬಹಳ ಸಿಸ್ಟಮೆಟಿಕ್ ಆಗಿ ಈ ಮಾಡ್ಬೇಕಾದಂತ ಒಂದು ಇದು ಮಾಡಿದ್ರೆ ಬಹಳ ಸಂತೋಷ. ಅಕಸ್ಮಾತ್ ಅದೇ ರೀತಿ ಅವ್ರು ನಾವೇನೀಗ ಅನ್ಕೊಳ್ತಾ ಇದ್ದೀವಿ ಅದೇ ರೀತಿ ಏನಾದ್ರೂ ಮೆಟಿಕ್ಯುಲಸ್ ಆಗಿ, ಸೈಂಟಿಫಿಕ್ ಆಗಿ ಒಳ್ಳೆ ಸ್ಯಾಂಪಲ್ ಸೈಜ್ ಅನ್ನು ತಗೊಂಡು ಎಲ್ಲ ಕೆಟಗರಿಗಳನ್ನು ಕೂಡ ಮಾತಾಡಿಸಿ ಇವ್ರು ಏನಾದ್ರೂ ಸರ್ವೆಯನ್ನ ಮಾಡಿದ್ರೆ ಬಹಳ ಸಂತೋಷ.
ಓಕೆ.
ಅದೇ ರೀತಿ ಫಲಿತಾಂಶ ಬಂದ್ರು ಕೂಡ ಬರ್ಬೋದು, ಆದ್ರೆ ಮಾಡಿದರೋ ಇಲ್ವೋ ಅನ್ನುವ ಸಹಜವಾಗಿನೇ ಇದೆ ಇಲ್ಲಿ.
Yes sir. ಕೊನೆ ಪ್ರಶ್ನೆ, ಒಂದು ಅನುಮಾನ ಪ್ರಶ್ನೆ ಆಗಿರತ್ತೆ. ಕೊನೆ ಎರಡು ಪ್ರಶ್ನೆಗಳು. ಒಂದು, ಅಂದ್ರೆ ಸಾಮಾನ್ಯ ನಮ್ಗೆ ಗೊತ್ತಿರೋದು ಏನು ಅಂತಂದ್ರೆ, ವೋಟಿಂಗ್ ಪರ್ಸೆಂಟೇಜ್ ಟರ್ನ್ ಔಟ್ ಹೆಚ್ಚಾಯ್ತು ಅಂತಂದ್ರೆ ಅದು ಆಡಳಿತ ವಿರೋಧಿ ಅಲೆಯ ಒಂದು ಸೂಚನೆ ಆಗಿರತ್ತೆ, ಜನ ಸಿಟ್ಟಿಗೆದ್ದು ಬಂದು ಹೆಚ್ಚಿನ ಪರ್ಸೆಂಟ್ ಆಗಿ ವೋಟ್ ಮಾಡಿರ್ತಾರೆ ಅಂತ. ಅದನ್ನ ನಾವು ಬಿಹಾರದಲ್ಲಿ ಅಪ್ಲೈ ಮಾಡಕ್ ಆಗತ್ತಾ ಒಂದು? ಮತ್ತು ನಿಮ್ಗೆ ಏನ್ ಅನ್ಸುತ್ತೆ, ಈಗಿನ ಎಕ್ಸಿಟ್ ಪೋಲ್ ಬಹುತೇಕ ನಿಜದ ಕಡೆಗೆ ಹೋಗತ್ತಾ ಅಥವಾ ಸಿನಾರಿಯೋ ಚೇಂಜ್ ಆಗತ್ತೆ ಅಂತ ನಿಮಗ ಅನ್ಸುತ್ತ?
ಒಂದು ಹೆಚ್ಚಿನ ಸಂಖ್ಯೆ ಒಳಗಡೆ ಜನ ಬಂದು ಮತದಾನವನ್ನ ಮಾಡಿದಾಗ ಟ್ರೆಡಿಷನಲಿ ಒಂದು ನಮ್ಮ ನಂಬಿಕೆ ಏನಪ್ಪಾ ಅಂತಂದ್ರೆ ಅದು ಆಡಳಿತ ವಿರೋಧಿ ಅಲೆ ಅಂತ ಒಂದು ಇಲ್ಲಿಯವರೆಗಿನ ಎಲ್ಲ ಚುನಾವಣೆಗಳಲ್ಲೂ ಕೂಡ ನಾವು ಅನ್ಕೊಂಡಿರ್ತೀವಿ. ಯಾಕಂದ್ರೆ ಜನರ ಮನಸ್ಥಿತಿ ಹೆಂಗಿರ್ತದೆ ಅಂತಂದ್ರೆ ಯಾವುದೋ ಒಂದು ಸರ್ಕಾರವನ್ನ ಮಾಡೋದಕ್ಕಿಂತ ಹೆಚ್ಚಾಗಿ, ಯಾರೋ ಒಬ್ಬ ಅಭ್ಯರ್ಥಿಯನ್ನ ಗೆಲ್ಲಿಸೋದಕ್ಕಿಂತ ಹೆಚ್ಚಾಗಿ ಯಾರೋ ಒಬ್ಬರನ್ನ ಸೋಲಿಸ್ಬೇಕು ಅಂತ ಅಥವಾ ಯಾವುದೋ ಒಂದು ಸರ್ಕಾರವನ್ನ ಬದಲಾವಣೆ ಮಾಡ್ಬೇಕು ಅಂತ ಹೆಚ್ಚು ಜನ ಹೊರಗಡೆ ಬಂದು ವೋಟ್ ಹಾಕುವ ಒಂದು ಸಾಧ್ಯತೆ ಇರ್ತದೆ. ಅದು ಒಂದು ಜನರ ಒಂದು ಮಾನಸಿಕ ಒಂದು ಸ್ಥಿತಿ ಅದು. ಆ ಕಾರಣಕ್ಕೋಸ್ಕರ ಈ ಹಿಂದಿನ ಚುನಾವಣೆಗಳನ್ನ ನಾವು ನೋಡಿದಾಗ ಹೆಚ್ಚಿನ ಸಂಖ್ಯೆಯ ಮತದಾನ ಆಗಿತ್ತು ಅಂದ್ರೆ, ವೋಟಿಂಗ್ ಪರ್ಸೆಂಟೇಜ್ ಜಾಸ್ತಿ ಆಗಿತ್ತು ಅಂತಂದ್ರೆ ಅದು ಆಂಟಿ ಇನ್ಕಂಬನ್ಸಿ ವೋಟು ಅಂತ ನಾವು ಕರಿತೀವಿ. But 100% all the time it is not correct. ಎಲ್ಲ ಟೈಮ್ನಲ್ಲೂ ಇದೇ ಆಗಿರ್ತದೆ ಅಂತ ಹೇಳಲಿಕ್ಕೆ ಬರಲ್ಲ. ಹೆಚ್ಚಿನ ಪರ್ಸೆಂಟೇಜ್ ವೋಟಿಂಗ್ ಆದಾಗ ಪ್ರೋ ಇನ್ಕಂಬನ್ಸಿ ರಿಸಲ್ಟ್ ಬಂದಿರೋ ಉದಾಹರಣೆಗಳು ಕೂಡ ಬೇಕಾದಷ್ಟಿದಾವೆ. ಕಳೆದ ವಿಧಾನಸಭೆ ಚುನಾವಣೆ ಪಶ್ಚಿಮ ಬಂಗಾಳದಲ್ಲಿ 78% ಮತದಾನ ಆಗಿತ್ತು. ಬಹಳಷ್ಟು ಜನ ಮಮತಾ ಬ್ಯಾನರ್ಜಿ ಅವರ ವಿರುದ್ಧದ ಮತಗಳು ಆಡಳಿತ ವಿರೋಧಿ ಅಲೆಯ ಮತಗಳು ಅಂತ ಅನ್ಕೊಂಡಿದ್ರು. ಆದ್ರೆ ಮತ್ತೆ ಮಮತಾ ಬ್ಯಾನರ್ಜಿ ಅಲ್ಲಿ ಅಧಿಕಾರಕ್ಕೆ ಬಂದ್ರು. ಹೀಗಾಗಿ ಯಾವುದೂ ಕೂಡ ಫಾರ್ಮುಲಾ 100% ಸತ್ಯ ಅಂತ ಇರೋದಿಲ್ಲ. ಎಲ್ಲದಕ್ಕೂ ಕೂಡ ಒಂದು ಎಕ್ಸೆಪ್ಷನ್ಸ್ ಇರ್ತವೆ. ಈಗ ಬಿಹಾರಕ್ಕೆ ಸಂಬಂಧಪಟ್ಟಂತೆ ನಾನು ಹೇಳೋದಾದ್ರೆ, ಬಿಹಾರದೊಳಗಡೆ ಇಷ್ಟೊಂದು ದೊಡ್ಡ ದಾಖಲೆಯ ಪ್ರಮಾಣದೊಳಗಡೆ ಮತದಾನ ಆಗ್ಲಿಕ್ಕೆ ಬಹಳಷ್ಟು ಬೇರೆ ಬೇರೆ ರೀತಿಯಾದಂತಹ ಕಾರಣಗಳಿದಾವೆ. ಅದರೊಳಗಡೆ ನೀವು ಪ್ರಸ್ತಾಪ ಮಾಡಿದ ಹಾಗೆ SIR ಕೂಡ ಒಂದು ಬಹಳ ಇಂಪಾರ್ಟೆಂಟ್ ಆದಂತ ಕಾರಣ. ಬಹಳಷ್ಟು ಜನರಿಗೆ ತಮ್ಮ ಮತದ ಹಕ್ಕಿನ ಬಗ್ಗೆ ಒಂದು ಜಾಗೃತಿ ಈಗ ಉಂಟಾಗಿದೆ. ಅವ್ರು ಜಾಗೃತಿ ಉಂಟಾಗಿದೆ ಅಂತಂದ್ರೆ ಅವರು ಮಹಾಗಠಬಂಧನ್ ವೋಟರು ಅಥವಾ NDA voter ಅಂತ ನಾನು ಹೇಳಲಿಕ್ಕೆ ಹೋಗ್ತಾ ಇಲ್ಲ. ಅವರು ಯಾರ್ದಾದ್ರೂ ವೋಟರ್ ಇರ್ಬೋದು. ಆದ್ರೆ ನನ್ನ ಓಟು ಇದೆಯೋ ಇಲ್ವೋ, ನನ್ನ ಓಟನ್ನು ಉಳಿಸ್ಕೊಳ್ಬೇಕು, ನನ್ನ ಓಟನ್ನ ಕಟ್ ಮಾಡಿಬಿಡ್ಬೋದು, ಈ ಸಾರಿ ನಾನು ಏನಾದ್ರೂ ಓಟ್ ಹಾಕದೇ ಇದ್ರೆ ವೋಟರ್ ಲಿಸ್ಟ್ ಅಲ್ಲಿ ನನ್ನ ಹೆಸರು ಇರ್ತದೋ ಇಲ್ಲೋ ಗೊತ್ತಿಲ್ಲ, ವೋಟರ್ ಲಿಸ್ಟ್ ಒಳಗಡೆ ನನ್ನ ಹೆಸರು ಇಲ್ಲದೆ ಇದ್ರೆ ಸರ್ಕಾರಿ ಸ್ಕೀಮ್ಗಳು ನನಗೆ ಲಭ್ಯ ಆಗ್ತದವೋ ಇಲ್ಲ ಗೊತ್ತಿಲ್ಲ, ಸರ್ಕಾರದ ಬೇರೆ ಬೇರೆ ಸೋಷಿಯಲ್ ಸೆಕ್ಯೂರಿಟಿ ಸ್ಕೀಮ್ಗಳು ನಮಗೆ ಸಿಗ್ಬೇಕು ಅಂತಂದ್ರೆ ವೋಟರ್ ಲಿಸ್ಟ್ ಅಲ್ಲಿ ನನ್ನ ಹೆಸರು ಇರಬೇಕು, ಅದಕ್ಕೋಸ್ಕರ ಅದನ್ನು ಈ ಒಂದು ಭಾವನೆ ಕೂಡ ಜನರೊಳಗಡೆ ಇದ್ದಿದ್ದು ಕೂಡ ಈ ವೋಟಿಂಗ್ ಪರ್ಸೆಂಟೇಜ್ ಹೆಚ್ಚಾಗ್ಲಿಕ್ಕೆ ಒಂದು ಬಹಳ ಮುಖ್ಯವಾದಂತಹ ಕಾರಣ ಅಂತ ಅನ್ಸತ್ತೆ.
ಸರಿ, ನಾನು ನನ್ ಕೊನೆ ಪ್ರಶ್ನೆ ಕೇಳಿದೆ, ನಿಮಗೆ ವೈಯಕ್ತಿಕವಾಗಿ ಏನ್ ಅನ್ಸುತ್ತೆ? ಈ ಎಕ್ಸಿಟ್ ಪೋಲ್ ಕಡೆಗೇನೆ ಫಲಿತಾಂಶ ಹೋಗುತ್ತೆ ಅಂತ ಅನ್ಸುತ್ತಾ ಅಥವಾ ಚಿತ್ರಣ ಬೇರೆ ರೀತಿಯಾಗಿರತ್ತಾ? ಸಂಕ್ಷಿಪ್ತವಾಗಿದೆ.
ವೈಯಕ್ತಿಕವಾಗಿ ಅಂತಂದ್ರೆ ಒಂದು ನಾನು ಕಳೆದ 1.5-2 ತಿಂಗಳಿಂದ ಬಿಹಾರದಲ್ಲಿ ನಡೀತಾ ಇರುವಂತಹ ಒಂದು ರಾಜಕೀಯ ಬೆಳವಣಿಗೆಗಳನ್ನ SIR ಆರಂಭವಾದ ಸಂದರ್ಭದಿಂದ ಹಿಡಿದು ಎರಡನೇ ಹಂತದ ಮತದಾನ ಮುಗಿಯುವವರೆಗೂ ಇವತ್ತಿನವರೆಗೂ ನಾನು ಗಮನಿಸ್ತಾ ಇದ್ದೀನಿ, ಬಹಳ ಕ್ಲೋಸ್ ಆಗಿ ವಾಚ್ ಮಾಡ್ತಾ ಇದ್ದೀನಿ. ಆದ್ರೆ ವೈಯಕ್ತಿಕವಾಗಿ ಪರ್ಸನಲಿ ನಾನು ಅಲ್ಲಿ ಯಾರನ್ನು ಕೂಡ ಮಾತಾಡಿಸ್ತೀನಿ, ನಾನು ಕ್ಲೋಸ್ ಆಗಿ ವಾಚ್ ಮಾಡ್ತಾ ಇದ್ದೇನೆ. ಅಲ್ಲಿನ ಪತ್ರಕರ್ತರು ಗ್ರೌಂಡ್ ಅಲ್ಲಿ ಯಾರು ರಿಪೋರ್ಟಿಂಗ್ ಅನ್ನ ಮಾಡ್ತಾ ಇದ್ದಾರೆ ಅವರ ಮಾತುಗಳನ್ನು ಕೇಳ್ತಾ ಇದ್ದೇನೆ. ಕೆಲವರು ನನ್ನ ಸ್ನೇಹಿತರ ಜೊತೆಗೂ ಮಾತಾಡ್ತಾ ಇದ್ದೀನಿ. ಆ ಎಲ್ಲ ಒಂದು ಮಾಹಿತಿಯ ಆಧಾರದ ಮೇಲೆ ಹೇಳೋದಾದ್ರೆ ಈಗ ಈ ಮತಗಟ್ಟೆ ಸಮೀಕ್ಷೆಗಳು ಹೇಳ್ತಾ ಇರೋ ರೀತಿಯೊಳಗಡೆ ಒನ್ ಸೈಡೆಡ್ ಭರ್ಜರಿಯಾಗಿ NDA ಪರವಾಗಿ ಫಲಿತಾಂಶ ಬರುವಂತ ವಾತಾವರಣ ಬಿಹಾರದಲ್ಲಿ ಖಂಡಿತವಾಗಿಯೂ ಕೂಡ ಇಲ್ಲ. ಕ್ಲೋಸ್ ಫೈಟ್ ಇದೆ, ಕ್ಲೋಸ್ ಫೈಟ್ ಇದೆ. ಒಂದು ಎಳೆ ಆ ಗಠಬಂಧನ್ಗೆ ಎಡ್ಜ್ ಇದೆ ಅಂತ ನನಗೆ ಅನಿಸ್ತದೆ. ಆದ್ರೆ ಎಲ್ಲ ಮತಗಟ್ಟೆ ಸಮೀಕ್ಷೆಗಳಿಗೆ ಬೇರೆ ಹೇಳ್ತಾ ಇದ್ದಾವೆ.
Done.
ಆದ್ರೆ ನನಗನ್ಸೋದು ಎಲ್ಲೋ ಒಂದ್ ಕಡೆ ಈಗ ನನಗೆ ಗೊತ್ತು ಈ ತರ ನಾನು ಹೇಳ್ತಾ ಇರೋದು ಅದು ಒಂದು ರಿಸ್ಕ್ ಅಂತ ಕೂಡ ನನಗೆ ಗೊತ್ತಿದೆ. ಆದರೂ ಕೂಡ ನನಗೆ ಅನ್ಸಿರೋದನ್ನ ನಾನು ಹೇಳಲೇಬೇಕು. ಮಹಾಗಠಬಂಧನ್ಗೆ ಸ್ವಲ್ಪ ಎಡ್ಜ್ ಇದೆ ಅಂತ ನನಗೆ ಅನಿಸ್ತದೆ. ನೋಡೋಣ, ನನ್ನ ಒಂದು ಅನಿಸಿಕೆ ಕೂಡ ನವೆಂಬರ್ 14ಕ್ಕೆ ಏನ್ ಬರುತ್ತೆ.
ಇನ್ನೆರಡೇ ದಿನ. ಹೌದು ಸರ್, ಇನ್ನೆರಡೇ ದಿನ. ಗೊತ್ತಿಲ್ಲ, ನವೆಂಬರ್ 14ಕ್ಕೆ ಸಿಗೋಣ, ಏನಾಗುತ್ತೆ ಎಕ್ಸಾಕ್ಟ್ಲಿ ಏನಾಗುತ್ತೆ ಅಂತ ಅವತ್ ನೋಡೋಣ. ಸುಭಾಷ್ ಹೂಗಾರ್ ಅವರೇ, ಇಷ್ಟೊತ್ತು ಈ ವಿಚಾರದ ಬಗ್ಗೆ ತಮ್ಮ Point of View ಅನ್ನ ನಮ್ ಜೊತೆಗೆ ಹಂಚ್ಕೊಂಡ್ರಿ, ಧನ್ಯವಾದಗಳು ತಮಗೆ. ನಮಸ್ಕಾರ, thank you.